ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ನಮ್ಮ ಚಾನಲಿನ ಚಂದಾದಾರರು ರಾಮದೇವ್ರ ಬೆಟ್ಟದ ಇತಿಹಾಸ ಮಾಡಿ ಬ್ರದರ್ ಅಂತ ಕೇಳಿದರು. ಸೊ ಹಾಗಾಗಿ ನಾನು ಮಾಡ್ತಾ ಇದ್ದೀನಿ, ಇದು ನಿಮಗೋಸ್ಕರನೇ. ರಾಮದೇವರ ಬೆಟ್ಟ ಇರೋದು ramanagara ಜಿಲ್ಲೆಯಲ್ಲಿ ಕಂಡುಬರುವಂಥ ಅತಿ ಸುಪ್ರಸಿದ್ಧ ಬೆಟ್ಟ ಆಗಿದೆ. ಈ ಬೆಟ್ಟದ ಪುರಾಣ, ಇತಿಹಾಸ, ದಂತಕಥೆನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತಡ ಯಾಕೆ, ಬೇಗ ಕೇಳಿಸ್ಕೊಳ್ಳಿ. ಅದೇನಪ್ಪ ಅಂದರೆ, ರಾಮದೇವರ ಬೆಟ್ಟ ಅತ್ಯಂತ ಪವಿತ್ರವಾದ ಪುರಾಣ ಉಳ್ಳಂತಹ ಇತಿಹಾಸ ಆಗಿದೆ. ಹಾಗಾಗಿ ಇತಿಹಾಸ, ಪುರಾಣ, ದಂತಕಥೆ ಈ ಮೂರನ್ನೂ ಹೇಳ್ತೀನಿ, ಮೂರನ್ನೂ ಕೇಳಿ. ರಾಮ ರಾವಣರ ಯುದ್ಧದ ನಂತರ srirama ತನ್ನ ಅಯೋಧ್ಯೆಗೆ ಹಿಂದಿರುಗ್ತಾನೆ. ಹಿಂದಿರುಗಿದ ನಂತರ ಶ್ರೀರಾಮನ ಪಟ್ಟಾಭಿಷೇಕ ಆಯಿತು ಅಂತ ಹೇಳ್ತಾರೆ. ಆ ಪಟ್ಟಾಭಿಷೇಕ ಯಾವ ರೀತಿ ಇತ್ತಪ್ಪ ಅಂದರೆ, ರಾಮ, ಲಕ್ಷ್ಮಣ ಮತ್ತು ಸೀತೆ, ಆಂಜನೇಯ ನಾಲ್ಕು ಜನ ಕೂಡ ಅತ್ಯಂತ ಶೋಭಿತರಾಗಿ ಕಂಡುಬರ್ತಾ ಇದ್ರು ರಾಮನ ಪಟ್ಟಾಭಿಷೇಕದಲ್ಲಿ. ಇದನ್ನ ಕಂಡಂತಹ ವಾನರರ ರಾಜ ಸುಗ್ರೀವ ಏನ್ ಮಾಡ್ತಾನೆ, ಅಂತಹ ಮನೋಹರವಾದ ದೃಶ್ಯವನ್ನು ತನ್ನ ಕಣ್ಣಲ್ಲಿ ಸೆರೆ ಇಟ್ಕೊಳ್ತಾನೆ. ಸೆರೆ ಇಟ್ಕೊಂಡು ಸುಮ್ಮನೆ ಆಗಿರಲ್ಲ, ಅದೇ ರೀತಿಯಾದಂತಹ ಒಂದು ವಿಗ್ರಹವನ್ನ ಕೆತ್ತಿಸ್ತಾನೆ. ಕೆತ್ತಿಸಿದಾದ್ಮೇಲೆ ತನ್ನ ಕಿಷ್ಕಿಂದೆಗೆ ಈ ವಿಗ್ರಹನ ತಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಸಂಕಲ್ಪ ಮಾಡ್ಕೋತಾನೆ. ಅದೇ ರೀತಿ ತಗೊಂಡು ಹೋಗ್ತಾ ಇರ್ತಾನೆ. ಈ ಹೋಗುವಂಥ ಸಂದರ್ಭದಲ್ಲಿ ಈ ರಾಮದೇವರ ಬೆಟ್ಟ ಏನಿದೆ, ಆಗಿನ ಕಾಲದಲ್ಲಿ ದೊಡ್ಡ ಕಾಡಾಗಿ ಕಂಡು ಬಂದಿರ್ತದೆ. ಆ ಅರಣ್ಯದಲ್ಲಿ ಬೃಹತ್ ಶಿಲೆಗಳು ಮತ್ತು ಬೃಹದಾಕಾರದ ಬೆಟ್ಟಗಳು ಕೂಡಿರುತ್ತದೆ. ಈ ಕಾರಣದಿಂದಾಗಿ ಸುಗ್ರೀವ ಆ ವಿಗ್ರಹವನ್ನ ಕೈಲಿ ಹಿಡಿದು ತರ್ತಾ ಇರ್ತಾನೆ. ಸುಗ್ರೀವ ಹೋಗ್ತಾ ಇರ್ತಾನೆ ಈ ವಿಗ್ರಹವನ್ನ ಕೈಲಿ ಹಿಡ್ಕೊಂಡು. ಅದೇ ಕಾನನದಲ್ಲಿ ಒಬ್ಬ ಸುಖಾಸುರ ಅನ್ನೋ ಒಬ್ಬ ರಾಕ್ಷಸ ಏನ್ ಮಾಡ್ತಾನೆ, ಸುಗ್ರೀವನ ಮೇಲೆ ಎರಗ್ತಾನೆ. ಈ ಎರಗಿದಂತಹ ಸುಗ್ರೀವ ಸುಮ್ಮನೆ ಇರಲಿಲ್ಲ, ಕೈಲಿದ್ದಂತಹ ವಿಗ್ರಹನ ನೆಲದ ಮೇಲೆ ಇಟ್ಟು ಆ ಸುಖಾಸುರನ ಮೇಲೆ ಕಾಳಗ ಸ್ಟಾರ್ಟ್ ಮಾಡ್ತಾನೆ. ಇವರಿಬ್ಬರ ಕಾಳಗ ಹೆಂಗಿತ್ತಪ್ಪ ಅಂದ್ರೆ, ಗುಡುಗು ಮತ್ತು ಮಿಂಚು ಬೋರ್ಗರೆ ಇರುವಂತೆ ಕಂಡುಬರ್ತಾ ಇತ್ತು. ಆಗ ದೇವಲೋಕದಲ್ಲಿ ಅತ್ಯಂತ ವರ್ಣನೆಯಾಗಿ ವರ್ಣಿಸಿದರೆ ಇವರಿಬ್ಬರ ಯುದ್ಧ ಮಿಂಚಿನಂತೆ ಸಿಡಿಲಿನಂತೆ ಅಬ್ಬರಿಸ್ತಾ ಇತ್ತು. ಆದರೂ ಕೂಡ ಈ ಕಾಳಗದಲ್ಲಿ ಸುಗ್ರೀವ ಗೆಲ್ತಾನೆ ಅಂತ ಹೇಳ್ಬೋದು. ಸುಖಾಸುರ ಮರಣ ಹೊಂದ್ತಾನೆ. ಅದಾದ್ಮೇಲೆ ವಿಗ್ರಹವನ್ನ ನೆಲದಲ್ಲಿಟ್ಟಿದ್ದಂತಹ ವಿಗ್ರಹವನ್ನ ಇವನು ಕೈಗೆ ತಗೊಳಕ್ ಹೋಗ್ತಾನೆ ಸುಗ್ರೀವ. ಆದ್ರೆ ಆ ವಿಗ್ರಹ ಮೇಲ್ ಬರಲ್ಲ. ನೆಲದ ಮೇಲೆ ಇಟ್ಮೇಲೆ ಯಾಕಪ್ಪ ಮೇಲ್ ಬರ್ತಾ ಇಲ್ಲ, ನಾನು ಹೇಗೆ ನನ್ನ ರಾಜ್ಯಕ್ಕೆ ಈ ವಿಗ್ರಹ ತಗೊಂಡೋಗೋದು ಅಂತ ಚಿಂತೆಯಲ್ಲಿ ಬೀಳ್ತಾನೆ ಸುಗ್ರೀವ. ಸುಖಾಸುರ ಮತ್ತು ಸುಗ್ರೀವನ ನಡುವೆ ಇದ್ದಂತಹ ಯುದ್ಧದಲ್ಲಿ ವಿಗ್ರಹನ ಕೆಳಗಿಟ್ಟು ಸುಗ್ರೀವ ತಪ್ಪು ಮಾಡ್ತಾನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯುದ್ಧದಲ್ಲಿ ಗೆದ್ರುವೆ ಆ ವಿಗ್ರಹ ಮತ್ತೆ ತನ್ನ ಕೈಗೆ ಸೇರ್ತಾ ಇರಲ್ಲ, ಅಲ್ಲೇ ಇರುತ್ತೆ. ಆ ಕಾರಣದಿಂದ ಶ್ರೀರಾಮನನ್ನು ಕುರಿತು ತನ್ನ ಪೂಜೆಯನ್ನು ಸಲ್ಲಿಸಿ ತಪಸ್ಸನ್ನು ಕೂತ್ಕೊಳ್ತಾನೆ ಸುಗ್ರೀವ. ಆ ಕಾರಣದಿಂದ ರಾಮ ಪ್ರತ್ಯಕ್ಷ ಹೇಳ್ತಾನೆ, ಇನ್ನು ಮುಂದೆ ನಾನು ಇದೇ ಜಾಗದಲ್ಲಿ ಇರ್ತೀನಿ ಅಂತ ಹೇಳ್ತಾನೆ. ಆ ಕಾರಣದಿಂದಾಗಿ ಅದು ರಾಮದೇವರ ಬೆಟ್ಟ ಅಂತ ಹೆಸರು ಬಂತು ಅಂದ್ಬಿಟ್ಟು ಪುರಾಣದಲ್ಲಿದೆ.
ನಂತರ ದಂತಕಥೆ, ಇದು ಪುರಾಣ ಆಯಿತು, ಈಗ ದಂತಕಥೆ ಹೇಳ್ತಿದ್ದೀನಿ ವೀಕ್ಷಕರೇ. ಏನಪ್ಪ ಅಂತ ಅಂದರೆ, ರಾಮ ಮತ್ತು ಸೀತೆಯ ವನವಾಸದ ಸಂದರ್ಭದಲ್ಲಿ ಈ ರಾಮದೇವರ ಬೆಟ್ಟದ ಕಾಡಿನಲ್ಲಿ srirama ಮತ್ತು ಸೀತೆ ಇದ್ದರು ಕೆಲವು ತಿಂಗಳ ಗಂಟ ಅಂತ ಹೇಳ್ತಾರೆ. ಅದು ದಂತಕಥೆ ಅಂತ ಹೇಳ್ತಾರೆ, ನಾನು ಮೊದಲೇ ಹೇಳಿದ್ದೀನಿ. ದಂತಕಥೆಯಲ್ಲಿ srirama ವಿಶ್ರಾಂತಿ ಪಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಕಾಕಾಸುರ ಎಂಬುವನು ಸೀತೆಯ ಮೇಲೆ ಕಿರುಕುಳ ಕೊಡ್ತಾನೆ ಅಂತ ಹೇಳ್ಬೋದು. ರಾಮನಿಗೆ ವಿಶ್ರಾಂತಿ ಭಂಗ ಮಾಡಬಾರ್ದು ಅಂದ್ಬಿಟ್ಟು ಸೀತೆ ಏನು ಮಾಡ್ತಾಳೆ, ಆ ಕಿರುಕುಳನ ಸಹಿಸ್ಕೊಂಡಿರ್ತಾಳೆ. ಆದರೆ ಕಾಕಾಸುರ ಅನ್ನೋ ರಾಕ್ಷಸ ಸೀತೆಗೆ ಅತೀವಾದಂತಹ ರಕ್ತಸ್ರಾವ ಆಗುವವರೆಗೂ ಕಾಟ ಕೊಡ್ತಾ ಇರ್ತಾನೆ. ಇದನ್ನು ಮನಗಂಡಂತಹ ಶ್ರೀರಾಮನು ಸೀತೆಯ ರಕ್ತವನ್ನು ನೋಡಿದಂತಹ ಸಂದರ್ಭದಲ್ಲಿ ಕಾಕಾಸುರನ ಮೇಲೆ ಕೋಪ, ಅದು ಕಡುಗೋಪದಿಂದ ಪಕ್ಕದಲ್ಲಿದ್ದಂತಹ ದರ್ಬೆಯಿಂದ ಒಂದು ಬಾಣವನ್ನು ತಯಾರು ಮಾಡಿ ಕಾಕಾಸುರನ ಮೇಲೆ ಬಾಣ ಪ್ರಯೋಗ ಮಾಡಿದ ಅಂತ ಹೇಳ್ತಾರೆ. ಆ ಬಾಣದಿಂದ ಭಯಭೀತನಾದಂತಹ ಕಾಕಾಸುರ ಏನು ಮಾಡ್ತಾನೆ ಅಂದರೆ ಶಿವ ಮತ್ತು ಬ್ರಹ್ಮನ ಮೊರೆ ಹೋಗ್ತಾನೆ. ಶಿವ ಒಂದು ಸಲಹೆ ಕೊಡ್ತಾನೆ, ನೀನು ಹೋಗಿ ಶ್ರೀರಾಮನ ಬಳಿ ಕ್ಷಮೆ ಕೇಳು, ಆನಂತರ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಪರಶಿವನ ಸಲಹೆ ಮೇರೆಗೆ ಕಾಕಾಸುರ ರಾಮನ ಬಳಿ ಹೋಗಿ ತನ್ನ ತಪ್ಪಿನ ಕ್ಷಮೆ ಕೇಳ್ತಾನೆ. ಆದರೆ ರಾಮ ಒಂದು ಮಾತು ಹೇಳ್ತಾನೆ, ನೀನು ನನ್ನ ಸೀತೆಯ ಮೇಲೆ ಮಾಡಿದಂತಹ ಕಿರುಕುಳ ನಾನು ಬೇಕಾದ್ರೆ ಕ್ಷಮಿಸ್ತೀನಿ, ಆದರೆ ನಾನು ಬಿಟ್ಟಂತಹ ಬಾಣವನ್ನು, ನಾನು ಬಿಟ್ಟಿರೋ ಬಾಣವನ್ನು ಮತ್ತೆ ಅದನ್ನು ನಾಶ ಮಾಡೋಕ್ಕಾಗಲ್ಲ, ಅದು ಹಿಂದೆ ಕೂಡ ಬರಲ್ಲ, ಯಾವುದಾದ್ರೂ ನಿನ್ನ ದೇಹದ ಒಂದು ಭಾಗವನ್ನು ಬಲಿ ಕೊಡು ಅಂತ ಹೇಳ್ತಾನೆ srirama. ಅದಾದಮೇಲೆ ಕಾಕಾಸುರ ಏನು ಮಾಡ್ತಾನಪ್ಪ ಅಂತಂದರೆ ತನ್ನ ದೇಹದ ಎಡಗಣ್ಣಿನ ಒಂದು ಭಾಗವನ್ನು ಆ ಬಲಿ ಕೊಡ್ತಾನೆ ಬಾಣಕ್ಕೆ. ವಿಚಿತ್ರ ಏನೋ ಗೊತ್ತಿಲ್ಲ, ಆದರೂ ಕೂಡ ಇದು ಸತ್ಯ ಅಂತ ಆಗಿದೆ. ಈ ರಾಮದೇವರ ಬೆಟ್ಟದ ಸುತ್ತಲೂ ಕೂಡ ಕಾಗೆಯ ಗೂಡು ಒಂದು ಇಲ್ಲ, ಕಾಗೆ ಕೂಡ ವಾಸ ಮಾಡೋದಿಲ್ಲ, ಕಾಗೆ ಈ ಬೆಟ್ಟದ ಮೇಲೆ ಹಾರಾಟ ನಡೆಸೋದಿಲ್ಲ ಅಂತ ಹೇಳ್ತಾರೆ. ವೀಕ್ಷಕರೇ, ಇದು ರಾಮದೇವರ ಬೆಟ್ಟದ ಒಂದು ದಂತಕಥೆಯಾಗಿದೆ. ಇನ್ನು ಈ ರಾಮದೇವರ ಬೆಟ್ಟದ ಇತಿಹಾಸದ ಬಗ್ಗೆ ಬರೋಣ. ವೀಕ್ಷಕರೇ, ramadevarabetta ಅತ್ಯಂತ ಎತ್ತರವಾದ ಪ್ರದೇಶದಲ್ಲಿ ಕಂಡುಬರುವಂಥದ್ದು, ದುರ್ಗಮವಾದ ಒಂದು ಪ್ರದೇಶ, ಅತ್ಯಂತ ಬೃಹತ್ ಬಂಡೆಗಳು ಇರುವಂಥ ಒಂದು ಪ್ರದೇಶವಾಗಿದೆ ಇದು ramadevarabetta. ಅಲ್ಲಿ ವಿಜಯನಗರ ಕಾಲದಲ್ಲಿ ಒಂದು ಕೋಟೆ, ರಕ್ಷಣಾತ್ಮಕ ಒಂದು ಕೋಟೆ ಇತ್ತು. ಅದನ್ನ ಪಾಳೆಗಾರರಾದಂತಹ ಕೆಂಪೇಗೌಡರ ಕಾಲದಲ್ಲಿ ಅದು ಸುಪ್ರಸಿದ್ಧವಾದ ಕೋಟೆಯಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿ ನಿಮ್ಮ ಮುಂದೆ ಇದೆ. ಈ ಚಿತ್ರ ನೋಡ್ತಾ ಇದ್ದೀರಲ್ಲ, ಇದು ಕೋಟೆಯ ಅವಶೇಷ ಅಂತ ಹೇಳ್ಬೋದು. ಯಾವ ಕಾಲದಲ್ಲಿ ಈ ಕೋಟೆ ನಾಶವಾಯಿತು ಅಂತ ಅದಕ್ಕೂ ಸರಿಯಾದ ದಾಖಲೆ ಇಲ್ಲ. ಆದರೆ ಈ ಪ್ರದೇಶದಲ್ಲಿ ಒಂದು ಕೋಟೆ ಇತ್ತು ಅನ್ನೋ ಕುರುಹು ಕಂಡುಬರುತ್ತೆ. ಶತ್ರುಗಳಿಂದ ಅಭೇದ್ಯವಾದಂತಹ ಕೋಟೆ ರಚನಾತ್ಮಕವಾಗಿ ನಿರ್ಮಾಣವಾಗಿತ್ತು ಈ ರಾಮದೇವರ ಬೆಟ್ಟದಲ್ಲಿ. ಇದೇ ರಾಮದೇವರ ಬೆಟ್ಟದ ಕಾಡು ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನು ಭಾರತದ ಏಕೈಕ Ranahaddu ಅಭಯಾರಣ್ಯ ಅಂತ 2012ರಲ್ಲಿ ಘೋಷಣೆ ಮಾಡ್ತದೆ ಕರ್ನಾಟಕ ಸರ್ಕಾರ. ಭಾರತದ ಏಕೈಕ Ranahaddu ಅಭಯಾರಣ್ಯ ಇರುವಂತಹ ಪ್ರದೇಶ ಇದೇ ramadevarabetta ಅಂತ ಹೇಳ್ಬೋದು. ವೀಕ್ಷಕರೇ, ಇಲ್ಲೇ ಯಾಕೆ Ranahaddu ಇರಬೇಕು ಅಂತ ನೀವು ಕೇಳ್ಬೋದು. ಸಂಶೋಧನೆಯ ಪ್ರಕಾರ ರಾಮದೇವರ ಬೆಟ್ಟದ ಸುತ್ತಮುತ್ತಲೇ ಕೂಡ Ranahaddu ವಾಸಿಸಲು ಅತ್ಯಂತ ಸೂಕ್ತವಾದ ಸ್ಥಳ ಇದಾಗಿದೆ. ಅದು ಹೆಂಗಪ್ಪ ಅಂತಂದರೆ, ಇಲ್ಲಿರುವಂಥ ಬೃಹದಾಕಾರ ಬಂಡೆ ಮತ್ತು ಬೆಟ್ಟ ಗುಡ್ಡಗಳು ಒರಟು ಒರಟಾದಂಥ ಕಲ್ಲಿನಿಂದ ಕೂಡಿದೆ. ಇದು ರಣಹದ್ದುಗಳಿಗೆ ಹೇಳಿ ಮಾಡಿಸಿ ಪ್ರಶಸ್ತ ಸ್ಥಳವಾಗಿದೆ ಅಂತ ಹೇಳ್ಬೋದು. ಈ ಕಾರಣದಿಂದ Ranahaddu ಅಭಯಾರಣ್ಯ ಈ ಪ್ರದೇಶದಲ್ಲಿದೆ. ವೀಕ್ಷಕರೇ, ಇನ್ನೊಂದು ವಿಷಯ ಏನು ಅಂತಂದರೆ, Ranahaddu ಅಭಯಾರಣ್ಯ ಪ್ರದೇಶದಲ್ಲಿ ಸಂಶೋಧನೆ ನಡೆಸಿರುವಂತಹ ವಿದ್ಯಾರ್ಥಿಗಳು ಹೇಳಿರುವ ಪ್ರಕಾರ ಈಗ Ranahaddu ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಇಲ್ಲಿ ದೇವರ ಬೆಟ್ಟಕ್ಕೆ ಬರುವಂತಹ ಹಲವಾರು ಪ್ರವಾಸಿಗರು ತಮ್ಮ ಬೇಜವಾಬ್ದಾರಿಯಿಂದ, ನಾವು ಪಡೆದಿರುವಂಥ ಶಿಕ್ಷಣ ನಮ್ಮ ಬೇಜವಾಬ್ದಾರಿಗೆ ಕಾರಣ ಆಗಬಾರ್ದು, ಆದರೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಿದೆ. ಅದರಲ್ಲೂ ಈ ಅಮೂಲ್ಯವಾದಂತಹ ರಣಹದ್ದುಗಳ ಅವಶೇಷಕ್ಕೆ ಕಾರಣ ಆಗ್ತಾ ಇರೋರು ನೀವು, ನಾವು ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಬರ್ತಾರೆ ಇಲ್ಲಿನ ಪ್ರವಾಸಿ ತಾಣದಲ್ಲಿ ಅತ್ಯಂತ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ, ಏನೇನು ಮಾಲಿನ್ಯ ಮಾಡಬೇಕು ಎಲ್ಲ ಮಾಡಿ ಶಿಸ್ತಾಗೆ ಫೋಟೋ ತಗೊಂಡು ಹೋಗ್ತಾರೆ. ಅವರು ಒಂದು ದಿನ ಮನರಂಜನೆ ಅಲ್ಲಿರುವಂಥ ಪಕ್ಷಿಗಳಿಗೆ ಪ್ರಾಣಕಂಟಕ ಅಂತ ಹೇಳ್ಬೋದು. ನಡೆದ ಸಂಶೋಧನೆಯಲ್ಲಿ ತಿಳಿಯಪಡಿಸುವುದೇನೆಂದರೆ, ಈ ರಣಹದ್ದುಗಳ ಸಂಖ್ಯೆ ತೀರಾ ತೀರಾ ಕಡಿಮೆಯಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಅನುಕೂಲಕರವಾದಂಥ ಒಂದು ಪರಿಸರನ ನಿರ್ಮಾಣ ಮಾಡೋಕ್ಕೆ ಜವಾಬ್ದಾರಿ ನಮ್ಮ ಮೇಲೆ ಮತ್ತು ನಿಮ್ಮ ಮೇಲೆ ಇದ್ದೇ ಇದೆ. ಯಾರು ಈ ಬೆಟ್ಟಕ್ಕೇನಾದ್ರು ಹೋದರೆ ದಯವಿಟ್ಟು ಯಾವುದೇ ತರಹದ ಮಾಲಿನ್ಯವನ್ನು ಮಾಡದೆ ಅಲ್ಲಿರುವಂಥ ಪಕ್ಷಿಗಳನ್ನು ಬದುಕೋಗ್ಬಿಡಿ ಅಂತ ನಾನು ಕೇಳ್ತಾ ಇದ್ದೀನಿ. ವೀಕ್ಷಕರೇ, ನಮಗೆ ಒಂದು ಗಿಡ ನೆಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಅದನ್ನು ನಾಶ ಮಾಡೋ ಯೋಗ್ಯತೆಯೂ ಕೂಡ ಇರಲ್ಲ. ಅದು ಒಂದು ಪಕ್ಷಿ ಆಗಿರ್ಬೋದು, ಪರಿಸರ ಆಗಿರ್ಬೋದು. ಇದನ್ನು ವಿದ್ಯಾರ್ಥಿಗಳಾಗಲಿ ಬರುವಂಥ ಪ್ರವಾಸಿಗರಾಗಲಿ ತಿಳ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಏನಪ್ಪ ಇಷ್ಟು ದಿನ ಎಲ್ಲ ಆಧಾರ ಕೊಡ್ತಿದೆ ಅಂತ ಹೇಳ್ಬೋದು, ಇದಕ್ಕೂ ಆಧಾರ ಕೊಡ್ತೀನಿ, video ಎಂಡಲ್ಲಿ ನೋಡ್ಕೊಳ್ಳಿ. ವೀಕ್ಷಕರೇ, ಇದು ರಾಮದೇವರ ಬೆಟ್ಟದ ಇತಿಹಾಸ ಆಗಿದೆ. ಈ video ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸ್ದಾಗಿ ವಿಡಿಯೋಗಳು, ಇತಿಹಾಸದ ವಿಡಿಯೋಗಳು ಬರ್ತಾ ಇರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ನಾನು ಮಾಡುವಂಥ ಹೊಸ ವಿಡಿಯೋಗಳು ಬೇಗ ಬರಲ್ಲ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್.